ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಜೀವನದಲ್ಲಿ ಅದೆಂಥದ್ದೇ ಸಂಕಟಗಳು ಎದುರಾದರೂ ಅಂಜನಿಸುತ್ತ ಆಂಜನೇಯನನ್ನ ಪೂಜಿಸಿದ್ರೆ ಮಂಜುಗಡ್ಡೆಯಂತೆ ಕರಗಿ ಹೋಗುತ್ತೆ ಅನ್ನೋದು ಆಂಜನೇಯನನ್ನ ನಂಬಿರುವ ಭಕ್ತರಿಗೆ ಗೊತ್ತಿರುವ ವಿಚಾರವೇ. ಹನುಮಂತನನ್ನ ಆರಾಧಿಸೋದ್ರಿಂದ ಜೀವನದಲ್ಲಿ ಎಲ್ಲಾ ರೀತಿಯ ಸಮಸ್ಯೆಗಳ ವಿರುದ್ಧ ಹೋರಾಡುವ ಸ್ಥೈರ್ಯ, ಧೈರ್ಯ, ಆತ್ಮಬಲ ತುಂಬುವುದೆಂಬ ಅಚಲವಾದ ನಂಬಿಕೆ ಸನಾತನ ಧರ್ಮೀಯರದ್ದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹನುಮಂತನನ್ನ ಆರಾಧಿಸಲು ಹಲವು ಮಾರ್ಗಗಳಿವೆ. ಹನುಮಂತನ ಶಕ್ತಿ ಎಂಥದ್ದು ಅನ್ನೋದರ ಕುರಿತಾಗಿ ನಾನಾ ಪುರಾಣ ಕಥೆಗಳು, ವೇದ ಗ್ರಂಥಗಳು, ಶಾಸ್ತ್ರಗಳು, ಶ್ಲೋಕಗಳು, ಅಷ್ಟೇ ಯಾಕೆ ಜ್ಯೋತಿಷ್ಯ ಶಾಸ್ತ್ರ ಕೂಡ ಹನುಮಂತನನ್ನ ಆರಾಧಿಸಲು ಹಲವು ಮಾರ್ಗಗಳಿವೆ ಎನ್ನುತ್ತೆ. ಹನುಮಾನ್ ಮಂತ್ರವನ್ನ ಪಠಿಸೋದ್ರಿಂದ ಆಂತರಿಕ ಕಂಪನಗಳನ್ನ ಶಾಂತಗೊಳಿಸುವುದು ಮಾತ್ರವಲ್ಲದೆ ಎಲ್ಲ ರೀತಿಯ ಸಮಸ್ಯೆಗಳು, ಭಯ ಮತ್ತು ಸುತ್ತಮುತ್ತಲಿನ ನಕಾರಾತ್ಮಕ ಶಕ್ತಿಗಳನ್ನ ತೊಡೆದು ಹಾಕುತ್ತೆ. ಆಂಜನೇಯ, ಅಂಜನಿಪುತ್ರ, ಬಜರಂಗಬಲಿ, ಹನುಮಾನ್, ಮಹಾವೀರ, ಮಾರುತಿ, ಪವನಪುತ್ರ ಹೀಗೆ ನಾನಾ ನಾಮಧೇಯಗಳಿಂದ ಆರಾಧಿಸಲ್ಪಡುವ ವಾಯುಪುತ್ರನಿಗೆ ಎಲ್ಲ ದೇವಾನುದೇವತೆಗಳ ಆಶೀರ್ವಾದವೂ ಇದೆ. ಶನಿ ಮಹಾತ್ಮನ ಕಷ್ಟ ಕಾರ್ಪಣ್ಯಗಳಿಂದ ಮುಕ್ತಿ ಬೇಕಂದ್ರೆ ಆಂಜನೇಯನನ್ನ ಆರಾಧಿಸಿದ್ರೆ ಸಾಕು ಎನ್ನುತ್ತೆ ಪೌರಾಣಿಕ ಕಥೆಗಳು. ಅಷ್ಟರ ಮಟ್ಟಿಗೆ ಪವನಸುತ್ತ ಹನುಮ ಮನುಕುಲದ ಉದ್ಧಾರಕನಾಗಿ ಇಂದಿಗೂ ಗಾಳಿಯಾಗಿ ನಮ್ಮೊಂದಿಗೆ ಜೀವಂತವಾಗಿದ್ದಾನೆ. ಅಷ್ಟಕ್ಕೂ ನಮ್ಮೆಲ್ಲರ ಸಮಸ್ಯೆಗಳನ್ನ ನಿವಾರಿಸಲು ಹನುಮಂತನ ಮೊರೆ ಹೋದ್ರೆ ಖಂಡಿತವಾಗ್ಲೂ ಅತಿ ಶೀಘ್ರವಾಗಿ ಹನುಮಂತನ ಅನುಗ್ರಹ ಲಭಿಸುತ್ತೆ. ಈ ಮಂತ್ರವೇನು ಸಾಮಾನ್ಯದಲ್ಲ. ಕೆಲವೇ ಕೆಲವು ದಿನಗಳು ಶ್ರದ್ಧೆ ಭಕ್ತಿಯಿಂದ ಆಂಜನೇಯನನ್ನ ಪ್ರಾರ್ಥಿಸಿದ್ದೇ ಆದ್ರೆ ಅದೆಂಥದ್ದೇ ಕಷ್ಟಗಳಿಂದಲೂ ಸಮಸ್ಯೆಗಳಿಂದಲೂ ಬಳಲುತ್ತಿದ್ರೆ ಸ್ವತಃ ಆಂಜನೇಯನೇ ನಿಮ್ಮ ರಕ್ಷಣೆಗೆ ನಿಲ್ತಾನೆ ಎನ್ನುತ್ತೆ ಈ ವಿದ್ಯೆ. ಬನ್ನಿ ಹಾಗಿದ್ರೆ ಇವತ್ತಿನ ಎಪಿಸೋಡ್ನಲ್ಲಿ ಆ ಹನುಮಂತನ ಬಲಿಷ್ಠ ಮಂತ್ರ ಯಾವುದು, ಹನುಮಂತನನ್ನ ಆರಾಧಿಸುವ ವಿಧಾನ ಹೇಗೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಹನುಮಾನ್ ಮಂತ್ರಗಳಲ್ಲೇ ಅತಿ ಪರಿಣಾಮಕಾರಿಯಾಗಿರುವಂಥದ್ದು ಈ ಮಂತ್ರ. ಇದನ್ನ ಹನುಮಾನ್ ಚೀಟಕ ಮಂತ್ರ ಅಂತ ಕರೀತಾರೆ. ತಂತ್ರ ಮಂತ್ರ ವಿದ್ಯೆಗಳಲ್ಲೂ ಹನುಮಂತನ ಅನುಗ್ರಹಕ್ಕಾಗಿ ಈ ಮಂತ್ರವನ್ನೇ ಪಠಿಸಲಾಗುತ್ತೆ. ಅಲ್ಲದೆ ಈ ಮಂತ್ರವೇ ಅತಿ ಪರಿಣಾಮಕಾರಿಯಾಗಿರುವಂಥದ್ದು ಅನ್ನೋದು ತಂತ್ರವಿದ್ಯೆಯ ಉಲ್ಲೇಖ. ಅಷ್ಟಕ್ಕೂ ಈ ಚೀಟಕ ಮಂತ್ರವನ್ನ ಉಪಾಸನೆ ಮಾಡೋದು ಹೇಗೆ ಅನ್ನೋದರ ಸರಿಯಾದ ವಿಧಾನವನ್ನ ತಿಳಿದುಕೊಳ್ಳೋಣ. ಮೊದಲಿಗೆ ಹನುಮಂತನ ಉಪಾಸಕರು ಈ ಕೆಳಗಿನ ಮಂತ್ರವನ್ನ ಯಾವುದೇ ಮಂಗಳವಾರದಂದು ಜಪಿಸಲು ಆರಂಭಿಸಬೇಕು. ಮಂತ್ರ ಜಪವನ್ನ ಶುದ್ಧ ಪರಿಸರದಲ್ಲಿ ಕಂಬಳಿ ಆಸನದಲ್ಲಿ ಪೂರ್ವಾಭಿಮುಖವಾಗಿ ಕುಳಿತುಕೊಳ್ಬೇಕು. ಮಣೆಯ ಮೇಲೆ ಕೆಂಪು ವಸ್ತ್ರ ಹರಡಿ ಕೆಂಪು ಹೂಗಳ ಮಧ್ಯದಲ್ಲಿ ಆಂಜನೇಯನ ಅಷ್ಟಧಾತು ಮೂರ್ತಿಯನ್ನಿಟ್ಟು ವಿಧಿವತ್ತಾಗಿ ಪೂಜಿಸಿ ಚಿಕ್ಕ ತುಪ್ಪದ ದೀಪವನ್ನ ಮೂರ್ತಿಯ ಕೆಳಗೆ ಅಂಟಿಸಿ ತದೇಕ ಚಿತ್ತದಿಂದ ಅದನ್ನೇ ನೋಡುತ್ತಾ ದಿನಕ್ಕೆ ನೂರ ಎಂಟು ಮಂತ್ರಗಳಂತೆ ನಲವತ್ತೈದು ದಿನಗಳ ಕಾಲ ಸತತ ಜಪಿಸಬೇಕು. ಆ ಮಂತ್ರ ಯಾವುದಂದ್ರೆ ಓಂ ವಾ ಕಡಾಂ ವೀರ ಹನುಮಂತ ಹಾಕ ಸ್ವರ್ಗಮತಿ ಪಾತಾಲ ಕಂಪ ತ್ರಿಲೋಕ ಕಂಪಿತ ಏಕಕರ ವಜ್ರ ಖಡ್ಗ ಏಕಕರ ಪ್ರಚಂಡ ಗದಾಧರ ಶತ್ರುಣಾಂ ಪಾಪೀಣಾಂ ಸದಾ ನಾಶಯ ನಾಶಯ ಭಕ್ತ ಜನ ಪಾಲಯ ಪೋಷಯ ಜಯ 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 ವೀರ ಹನುಮಂತ. ಈ ಮಂತ್ರವನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಲಾಗಿದೆ, ದಯವಿಟ್ಟು ವೀಕ್ಷಿಸಿ. ಹಾಗೆ ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವಾಟ್ಸಪ್ ಲಿಂಕ್ ಕೂಡ ಹಾಕಲಾಗಿದೆ, ದಯವಿಟ್ಟು ಫಾಲೋ ಮಾಡಿ, ನಮ್ಮ ನಂಬಿಕೆಯನ್ನ ಬೆಂಬಲಿಸಿ. ಸ್ನೇಹಿತರೆ, ಹೀಗೆ ಈ ಹನುಮಾನ್ ಚೀಟಕ ಮಂತ್ರ ಜಪವನ್ನ ಉಷಾಕಾಲದಲ್ಲೇ ಅಂದ್ರೆ ನಸು ಬೆಳಕಿನ ಹೊತ್ತಲ್ಲೇ ಮಾಡಬೇಕು. ಕೇಸರಿ ಬಣ್ಣದ ಬಟ್ಟೆಯನ್ನ ಉಡಬೇಕು. ನಿತ್ಯ ಕರ್ಮಗಳನ್ನ ಮುಗಿಸಿ ಶುಚಿರ್ಭೂತರಾದ ಮೇಲೆ ಜಪಕ್ಕೆ ಕುಳಿತುಕೊಳ್ಬೇಕು. ಯಾವುದೇ ಕಾರಣಕ್ಕೂ ಪೂಜೆ ಮುಗಿಯುವವರೆಗೂ ನಡುವೆ ಎದ್ದು ಹೋಗಬಾರದು. ಪ್ರತಿದಿನವೂ ಮಂತ್ರ ಜಪ ಆರಂಭಿಸುವುದಕ್ಕೂ ಮುಂಚೆ ಓಂ ನಮಃ ಹನುಮಂತಃ ಹನುಮಂತ ನಮಃ, ಓಂ ಹ್ರಾ ಹ್ರಾ ಹ್ರಾಂ ಹ್ರಾಂ ಹಿ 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 ಹೂ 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 ಹ ರಂ ಹ್ರಾಂ ಸ್ವಾಹ ಎಂಬ ಮಂತ್ರದಿಂದ ಅಭಿಮಂತ್ರಿಸಿದ ಹೂಗಳನ್ನು ನಿಮ್ಮ ಕೈಯ ಬೊಗಸೆಯಲ್ಲಿಟ್ಟುಕೊಂಡು ಧ್ಯಾನಿಸಿದ ನಂತರ ದೀಪದ ಕೆಳಗೆ ಹರಡಬೇಕು. ಹೀಗೆ ಹನುಮಂತನು ತಕ್ಷಣ ಒಲಿಯಬೇಕಾದ್ರೆ ಮಂಗಳವಾರ ಯಾವುದಾದ್ರೂ ನದಿ, ಸಮುದ್ರ, ಸರೋವರದ ಪ್ರಶಾಂತ ತೀರದಲ್ಲಿ ಉಷಾ ಕಾಲದಲ್ಲಿ ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ಮೂರ್ತಿಯನ್ನ ಪೂಜಿಸಿ ಕೆಳಗಿನ ಮಂತ್ರವನ್ನ ನೂರ ಎಂಟು ಸಾರಿ ಜಪಿಸಬೇಕು. ಸೂರ್ಯೋದಯ ನಂತರ ಸೂರ್ಯನಿಗೆ ನಮಸ್ಕರಿಸಿ ಪುನಃ ಮೂರ್ತಿಯನ್ನ ಪಂಚೋಪಚಾರದಿಂದ ಪೂಜಿಸಿ ಶುದ್ಧ ಮನಸ್ಸಿನಿಂದ ಮೌನದಿಂದ ಮನೆಗೆ ಬರಬೇಕು. ಹೀಗೆ ಎಂಟು ಅಥವಾ ಹನ್ನೆರಡು ದಿನ ಮಾಡಬೇಕು. ಕೊನೆಯ ದಿನ ಪೂಜೆ ಜಪ ಆದ ಮೇಲೆ ಆ ಸ್ಥಳದಲ್ಲಿಯೇ ಇದ್ದಲಿನ ಮೇಲೆ ಸಾಂಬ್ರಾಣಿ ಹಾಕಿ ಬೆಂಕಿ ಪ್ರಜ್ವಲಿಸಿ ಮತ್ತೆ ಪುನಃ ಮಂತ್ರ ಹೇಳುತ್ತಾ ಇದ್ದಿಲು ಸುಟ್ಟು ಬೂದಿಯಾದ ಮೇಲೆ ಅದರ ಅಂಗಾರವನ್ನ ತೆಗೆದು ಒಂದು ಡಬ್ಬಿಯಲ್ಲಿ ಶೇಖರಿಸಿಟ್ಟುಕೊಳ್ಳಬೇಕು. ಬೇಕಾದಾಗಲೆಲ್ಲ ಅದನ್ನ ಧರಿಸಬೇಕು. ಮನೆಗೆ ಬಂದ ಮೇಲೆ ಹನ್ನೊಂದು ಬಾಲಕರನ್ನ ಕರೆಸಿ ಸತ್ಕರಿಸಿ ಗೌರವಿಸಿ ಬಾಳೆಹಣ್ಣು ಮತ್ತು ಬೆಲ್ಲ ಕೊಟ್ಟು ತೃಪ್ತಿಪಡಿಸಬೇಕು. ಹೀಗೆ ಮತ್ತೊಂದು ಎರಡನೇ ವಿಧಾನ ಅಂದ್ರೆ ಮಾಘ ಅಥವಾ ಚೈತ್ರ ಮಾಸದ ಮೊದಲನೆಯ ಮಂಗಳವಾರದಂದು ಯಥಾರೀತಿ ವಿಧಿಪೂರ್ವಕ ಹನುಮಂತನ ಪೂಜೆಯ ನಂತರ ಈ ಮಂತ್ರವನ್ನ ನೂರ ಎಂಟು ಸಾರಿ ಜಪಿಸಬೇಕು. ನಂತರ ಈ ಮಂತ್ರವನ್ನ ಹೇಳಬೇಕು. ಜ್ಯೋತಿ ಸ್ವರೂಪಂ ರಾಮಭಕ್ತಂ ಮಹಾಶಕ್ತಂ ವೀರ ಹನುಮಂತಂ ಅಂಜಲಿ ಪುತ್ರಂ ಸೀತಾಭಕ್ತಂ ಮಹಾವಿಷ್ಣುಂ ಗುರುಂ ಅಚೇತ ಮಾತ್ರಂ ಅಚೇತ ಮಾತಂ ನಮೋ ನಮಃ ನಮೋ ನಮಃ ಎಂದು ಪ್ರಾರ್ಥಿಸಬೇಕು. ಮಂಗಳವಾರದ ವ್ರತ ಮಾಡಬೇಕು. ಸಾಧ್ಯವಾದರೆ ಇಪ್ಪತ್ತೊಂದು ಜನ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿ ವಸ್ತ್ರಾದಿಗಳನ್ನ ದಕ್ಷಿಣೆ ಸಮೇತ ಕೊಡಬೇಕು. ಆಗ ಹನುಮಂತ ಕನಸಿನಲ್ಲಿ ದರ್ಶನ ನೀಡಿ ಸಾಧಕನ ಸಕಲ ಬಯಕೆಗಳನ್ನು ಈಡೇರಿಸ್ತಾನೆ, ಸಕಲ ರೀತಿಯಿಂದಲೂ ರಕ್ಷಿಸ್ತಾನೆ ಎನ್ನುತ್ತೆ. ಇನ್ನು ಮೂರನೇ ವಿಧಾನ ಅಂದ್ರೆ ಯಾವುದೇ ಮಂಗಳವಾರದಂದು ಈ ಕೆಳಗಿನ ಯಾವುದಾದರೊಂದು ಮಂತ್ರವನ್ನ ಕೇಸರಿ ಬಣ್ಣದ ಬಟ್ಟೆಯ ಮೇಲೆ ಕುಂಕುಮ ಕೇಸರಿಯಿಂದ ಬರೆದು ಆಸನದ ಮೇಲಿಟ್ಟು ವಿಧಿಪೂರ್ವಕ ಮಂತ್ರದಿಂದ ಪೂಜಿಸಬೇಕು. ಆ ಮಂತ್ರ ಓಂ ನಮೋ ಜಯ ವೀರ ಹನುಮಂತ ಸಕಲ ಮನೋಕಾಮನಾಯ ಸಿದ್ಧಿಂ ಕುರು ಕುರು ಸ್ವಾಹ ಎಂಬ ಈ ಮಂತ್ರವನ್ನ ನೂರ ಎಂಟು ಸಾರಿ ಜಪಿಸಬೇಕು. ಈ ಯಂತ್ರಗಳನ್ನ ವಿಧಿವತ್ತಾಗಿ ತಾಮ್ರದ ತಗಡಿನ ಮೇಲೆ ಬರೆದು ಪೂಜಿಸಿ ತಾಯಿತೆಯಲ್ಲಿ ಹಾಕಿ ಧರಿಸಬಹುದು. ದೊಡ್ಡದಾದ ತಗಡಿನ ಹಲಗೆಯ ಮೇಲೆ ಬರೆದು ನಿತ್ಯವೂ ಪೂಜಿಸಬಹುದು. ಮತ್ತೊಂದು ವಿಧಾನ, ಮೇಲಿನ ಯಾವುದಾದರೂ ಒಂದು ಯಂತ್ರವನ್ನ ವಿಧಿವತ್ತಾಗಿ ಮನೋಜಂ ಮಾರುತ ತುಲ್ಯಂ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮನಂ ವಾನರ ಯೂಥ ಮುಖ್ಯಂ ಶ್ರೀರಾಮಧೂತಂ ಅನುಗ್ರಹಿತಂ ಕುರು ಕುರು ಸ್ವಾಹ ಎಂಬ ಮಂತ್ರವನ್ನ ನಲವತ್ತೈದು ದಿನಗಳಲ್ಲಿ ಒಂದು ಲಕ್ಷ ಸಾರಿ ಜಪಿಸಿ ಕೊನೆಯ ದಿನ ನಲವತ್ತೊಂದು ಜನ ಬ್ರಾಹ್ಮಣರಿಗೆ ಸಂತರ್ಪಣೆ ಮಾಡಿ ಧನ ಕನಕ ವಸ್ತ್ರಾದಿಗಳನ್ನ ದಕ್ಷಿಣೆ ಸಮೇತ ದಾನ ಮಾಡಿದ್ರೆ ಹನುಮಂತನು ಆರಾಧಕನಿಗೆ ಒಲಿದು ಸದಾ ಸರ್ವದಾ ಅವನ ರಕ್ಷಣೆ ಮಾಡ್ತಾನೆ ಎಂದು chitaka mantra ವಿದ್ಯೆಯ ರಹಸ್ಯ ತಿಳಿಸುತ್ತೆ. ಈ ಮಂತ್ರ ಪಠಿಸಿ ಈ ವಿಧಾನದಲ್ಲಿ ಆರಾಧಿಸಿದ ಬಹುತೇಕ ಮಂದಿ ಸಂಕಷ್ಟಗಳಿಂದ ಪಾರಾಗಿದ್ದಾರೆ. ಅಲ್ಲದೆ ಖಂಡಿತವಾಗ್ಲೂ ಹನುಮಂತನ ಕೃಪೆ ಸಿಕ್ಕೇ ಸಿಗುತ್ತೆ ಅನ್ನೋದು ಎಲ್ಲರ ಅಭಿಪ್ರಾಯ. ಇವಿಷ್ಟು ಹನುಮಂತ ಚೀಟಕ ಮಂತ್ರದ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.